ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to Sanjeevana Adigemane. ನಮ್ಮ ಸಂಜೀವನ ಅಡುಗೆ ಮನೆಗೆ ಎಲ್ಲರಿಗೂ ಸ್ವಾಗತ. ನೀವು ಪೆಸರಟ್ಟು ಅಂತ ಕೇಳಿದ್ದೀರಾ, ಹಾಗೆ ನಾವು ಹೆಸರು ಕಾಳು ದೋಸೆ ಅಂತಲೂ ಕರಿತೀವಿ. ಬಟ್ ನಾನಿಲ್ಲಿ ಇವತ್ತು ಮಡಿಕೆ ಕಾಳಿಂದ ದೋಸೆ ಮಾಡ್ತಾಯಿದ್ದೀನಿ. ಮಡಿಕೆ ಕಾಳನ್ನ ಸ್ಪ್ರೌಟ್ ಬರ್ಸಿ ಅದರಿಂದ ನಾನು ಇವತ್ತು ಪೆಸರಟ್ಟು ಥರ ದೋಸೆ ಮಾಡ್ತಾಯಿದ್ದೀನಿ, ಸ್ವಲ್ಪ ಡಿಫ್ರೆಂಟ್ ಇರಲಿ ಅಂತ. ಹೆಂಗೆ ಮಾಡೋಣ ನೋಡೋಣ ಬರ್ರಿ. ಅದಕ್ಕಿಂತ ಮುಂಚೆ ನನ್ನ ಎಲ್ಲ ವೀಡಿಯೋಗಳನ್ನು ಪೂರ್ತಿಯಾಗಿ ನೋಡಿರಿ, ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿರಿ, ಅಂದ್ರೆ ನೋಟಿಫಿಕೇಶನ್ ಬರ್ತಾವೆ ನಿಮ್ಗೆ. ಇಲ್ಲಿ ನಾನು 2 ಬಟ್ಲು ಮೊಳಕೆ ಕಟ್ಟಿದ ಮಡಿಕೆ ಕಾಳನ್ನ ತೊಗೊಂಡಿನಿ. ಇಲ್ಲಿ ಅರ್ಧ ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡಿನಿ. ಈಗ ಸ್ವಲ್ಪ ಜೀರಿಗೆ, ಶುಂಠಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿಕಾಯಿ, ನಿಮ್ಗೆ ಖಾರ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ರಿ. ಫ್ಲೇವರ್ಗೆ ಕರಿಬೇವು, ಹಾಗೆ ಕೊತ್ತಂಬರಿ. ನೀವು ಇದನ್ನು ಯಾವುದೋ ಹಾಕದೆ ಜಸ್ಟ್ ಕಾಳು ಮತ್ತು ಅಕ್ಕಿ ಹಿಟ್ಟನ್ನ ಹಾಕಿ ರುಬ್ಕೊಂಡು ಮಾಡ್ಕೋಬೋದು. ಈಗ ಎಲ್ಲವನ್ನು ಸೇರಿಸಿ ಗರ್ರ ಅನ್ಸ್ಕೊಂಡು ಬರ್ರಿ. ಈಗ ನಾನು ಮಿಕ್ಸಿ ಪಾತ್ರೆ ಒಳಗೆ ಮಡಿಕೆ ಕಟ್ಟಿದ Madike kaalu, ಹಾಗೆ ಹಸಿಮೆಣಸಿಕಾಯಿ, ಶುಂಠಿ, ಸ್ವಲ್ಪ ಜೀರಿಗೆ, ಹಾಗೆ ಮತ್ತು ಕೊತ್ತಂಬರಿ, ಕರಿಬೇವು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣಂತೆ. ನೀವು ಬೇಕಾದ್ರೆ ಹಿಟ್ಟು ಮಿಕ್ಸಿ ಆದಮೇಲೆ ಹಿಟ್ಟಿಗೂ ಹಾಕ್ಕೋಬೋದು. ನಾ ಇಲ್ಲೇ ರುಬ್ಲಿಕ್ಕೆ ಹಾಕ್ಕೊಳಿಕತ್ತೀನಿ. ಸ್ವಲ್ಪ ನೀರು ಹಾಕಿ 2ರಿಂದ 3 ಟೇಬಲ್ ಸ್ಪೂನ್ ಅಕ್ಕಿ ಹಿಟ್ಟು ಹಾಕ್ಕೋತಾ ಇದ್ದೀನಿ. ಇದು ಹಾಕ್ಕೊಂಡು ಗರ್ರ ಅನ್ಸ್ಬಿಡೋಣಂತ. ಸಣ್ಣಕ್ಕೆ ರುಬ್ಕೊಳ್ರಿ. ಈಗ ನಾವು ಹೆಸ್ರು ಕಾಳಿಂದ ಮಾಡ್ತೇವಲ್ಲ, ನಾನು ಮಡಿಕೆ ಕಾಳಿಂದ ಟ್ರೈ ಮಾಡ್ತಾಯಿದ್ದೆ. ಸಖತ್ತಾಗಿ ಬಂದಿತ್ತು, ಕ್ರಿಸ್ಪಿ ಮಡಿಕೆ ಕಾಳಿಂದ ಫ್ಲೇವರು, ಆಮೇಲೆ ಅವೇನು ಮಸಾಲ ಎಲ್ಲ ಹಾಕಿದ್ವಲ್ಲ, ಫ್ಲೇವರ್ ಸಖತ್ತಾಗಿ ಬಂದಿತ್ತು. ಈಗ ಅದನ್ನು ನಾನು ಒಂದು ಪಾತ್ರೆಗೆ ತಕ್ಕೋತಾ ಇದ್ದೀನಿ. ತಕ್ಕೊಂಡು ಬಿಸಿ ಬಿಸಿ ದೋಸೆ ಮಾಡೋಣ ಅಂತ ಬರ್ರಿ. ಈಗ ಹಂಚು ನೋಡ್ರಿ ಮಸ್ತ್ ಕಾದದೆ. ಈಗ ಎಣ್ಣೆ ನೀರು ಹೊಡೆದೆ, ಅದರಿಂದ ಸ್ವಲ್ಪ ವೈಪ್ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟು ಹಿಟ್ಟನ್ನ ಹಾಕೋಣಂತ. ಒಂದು ಸೌಟ್ನಷ್ಟು ಹಿಟ್ಟು ಹಾಕ್ಕೊಂಡು ಚೆಂದಾಗಿ ತಿರುಗಿಸಿದ್ರೆ ಮಸ್ತಾಗಿ ಬಂದಿತ್ತು ದೋಸೆ ಮಾತ್ರ. ಬಿಸಿ ಬಿಸಿ ದೋಸೆ, Chutney. ನೀವು Chutney ಇಲ್ದಂಗೆ ಬರೀ ತುಪ್ಪದ ಜೊತೆ ತಿಂದರೂ ಮಸ್ತ್ ಆಗ್ತದೆ. Chutney, Chutney ಪುಡಿ, ಸಾಂಬಾರು ಎಲ್ಲದಕ್ಕೂ ಕಾಂಬಿನೇಷನ್ ಸಖತ್ತಾಗಿರ್ತದೆ ದೋಸೆ ಇದು. ಈಗ ನೋಡಿರಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ತುಪ್ಪ ಹಾಕ್ಕೊಳ್ರಿ, ಇಲ್ಲ ಎಣ್ಣೆ ಹಾಕ್ಕೊಳ್ರಿ, ನಿಮ್ಗೆ ಏನು ಬೇಕೋ ಹಾಕ್ಕೊಳ್ರಿ. ಮೀಡಿಯಮ್ ಫ್ಲೇಮಲ್ಲಿ, ಲೋ ಟು ಮೀಡಿಯಮ್ ಫ್ಲೇಮಲ್ಲಿ ಚೆಂದ ಗರಿ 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 ಮಾಡ್ಕೊಳ್ರಿ. ಈಗ ನೋಡಿರಿ ಹೆಂಗೆ ಎಷ್ಟು ಚೆನ್ನಾಗಿ ಬಂದಲ್ಲ ನಮ್ಮದು ದೋಸೆ. ನೋಡಿರಿ ಎಷ್ಟು ಕ್ರಿಸ್ಪಿಯಾಗಿ ಕಾಣಿಸ್ತದೆ, ನೋಡಿದ್ರೆ ಗೊತ್ತಾಗ್ತದೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತಂದು. ತೆಳ್ಳಗೆ ಎಷ್ಟು ಚೆನ್ನಾಗಿ ಬಂದಿತ್ತು. ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ನಾ Chutney ಪುಡಿ ಮಾಡಿಟ್ಟಿದ್ದೆ, ಶೇಂಗಾ Chutney ಪುಡಿ, ಅದನ್ನು ಹಾಕ್ತಾಯಿದ್ದೀನಿ. ಇದನ್ನು ಹಾಕ್ಕೊಂಡು ಬಿಸಿ ಬಿಸಿ ಕಾಫಿ ಜೊತೆಗೆ ತಿಂತಾಯಿದ್ರೆ ಆಹಾ ಸಖತ್ತಾಗಿತ್ತು. ಈಗ ನೋಡಿರಿ ನಮ್ಮ ಒಂದು ದೋಸೆ ರೆಡಿ ಆಯಿತು. ನೆಕ್ಸ್ಟು ಇನ್ನೊಂದು ದೋಸೆ ಮಾಡ್ಕೊಳ್ಳೋಣಂತ. ಮತ್ತು ಸ್ವಲ್ಪ ನೀರು ಹೊಡೆದೆ, ಬಿಸಿ ಹಂಚಿಗೆ ವೈಪ್ ಮಾಡ್ತಾಯಿದ್ದೀನಿ. ನೆಕ್ಸ್ಟು ದೋಸೆ ಹಾಕೋಣಂತ. ಇದನ್ನು ನೀವು ಟ್ರೈ ಮಾಡಿರಿ, ಮಸ್ತ್ ಇರ್ತದೆ, ಹೆಲ್ತಿಗೂ ಒಳ್ಳೆಯದು. ನೀವು ಎಣ್ಣೆ ತುಪ್ಪ ಕಡಿಮೆ ಹಾಕ್ಕೊಂಡು ಮಾಡ್ಕೊಂಡ್ರೆ ಭಾರಿ ಒಳ್ಳೆ ಹೆಲ್ತಿ ಸ್ನ್ಯಾಕ್ ಅಥವಾ ತಿಂಡಿ ಅಂತಲೇ ಹೇಳ್ಬೋದು ಇದನ್ನು. ಈ ದೋಸೆಗೆ Chutney ಬೇಕು ಅಂತಲೇ ಏನಿಲ್ಲ, Chutney ಪುಡಿ ತುಪ್ಪ ಜೊತೆ ತಿನ್ಬೋದು. ಇನ್ನು ದಯವಿಟ್ಟು ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ನನ್ನ ಎಲ್ಲ ವೀಡಿಯೋಗಳಿಗೆ ನಿಮ್ಮ ಸಪೋರ್ಟ್ ತುಂಬ ಮುಖ್ಯ. ಏನು ಅದಕ್ಕೇನು ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಏನು ರೊಕ್ಕ ಕೊಡಬೇಕಾಗಿಲ್ಲ, ಏನಿಲ್ಲ.
ದಯವಿಟ್ಟು ಮಾಡ್ಕೊಂಬಿಡ್ರಿ. ಆದ್ರೆ ಶೇರು ಮಾಡಿರಿ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ. ಈಗ ನೋಡ್ರಿ, ಇನ್ನೊಂದು ದೋಸೆನೂ ರೆಡಿ ಆಯ್ತು. ಬಿಸಿ ಬಿಸಿ ದೋಸೆಗಳು ರೆಡಿ ಆದವು. ಪ್ಲೇಟಿಗೆ ತಗೊಳ್ಳೋಣಂತ. ನೋಡ್ರಿ, ಎಷ್ಟು ಗರಿ ಗರಿಯಾಗಿ ಬಂದದ. ನಮ್ಮ ಮನೇಲಿ ಎಲ್ಲರೂ ಇಷ್ಟಪಡ್ತೀನಿ ಇದನ್ನು. ಆ ಕಲರು ಎಷ್ಟು ಸಖತ್ತಾಗಿ ಬಂದದೆ. ಈಗ ನೋಡ್ರಿ, ನಮ್ಮ ದೋಸೆ ಮತ್ತು ವಿತ್ Chutney ರೆಡಿ. ನೀವು Chutney ಬೇಕಾದರೆ ತೊಗೊಳ್ಬೋದು, ಇಲ್ಲಾಂದರೆ ಬಿಡ್ಬೋದು. ನೆಕ್ಸ್ಟ್ ವೀಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನಂತ. ಅಲ್ಲಿವರೆಗೂ ಬಾಯ್.